ಬೆಂಗಳೂರಿಂದ ಒಂದು ಲಾರಿ ರೇಷನ್ ಬರುತ್ತೆ. ಆ ರೇಷನ್ ಬಂದಾಗ ಇಳಿಸ್ತಾ ಇರ್ಬೇಕಾದ್ರೆ ಮಳೆ ಬರುತ್ತೆ ಬುದ್ಧಿ, ಒಳಗಡೆ ನಿಲ್ಸೋಣ ಅಂತ ಹೇಳಿದಾಗ ಮಳೆ ಬರುತ್ತೇನೋ ಅಂತ ಹೇಳ್ಬಿಟ್ಟು ಅಕ್ಷತೆಯನ್ನು ಮೇಲಕ್ಕೆ ಹಾಕ್ತಾರೆ. ಬರ್ತಕ್ಕಂತಹ ಮಳೆ ಹಂಗೆ ನಿಂತ್ಕೊಳುತ್ತೆ ಸರ್.
ಬರೀ ತಟ್ಟೆಲಿ ನನ್ನ ಮಖ ನೋಡಿ, ನನ್ನ ಜೋಬಲ್ಲಿ ನೂರು ರೂಪಾಯಿ ಇತ್ತಿಲ್ಲ, ನೀನು ಒಂದು ಬಿಲ್ಡಿಂಗ್ ಕಟ್ತೀಯಾ ಅಂದರು. ನಂತ ದುಡ್ಡೇ ಇಲ್ಲ, ಬಿಲ್ಡಿಂಗ್ ಹೆಂಗೆ ಕಟ್ಟಲಿ ಬುದ್ಧಿ ಅಂತ ನಾನು ತಮಾಷೆ ಮಾಡೋ ಹೊತ್ತಿಗೆ, ನೀನು ಹೋಗಪ್ಪ ನಾನು ನೋಡ್ಕೊತೀನಿ ಅಂದರು. ಅವರ ಮಾತು ಮತ್ತು ಆಶೀರ್ವಾದದಿಂದ ಎರಡು ವರ್ಷದಲ್ಲಿ ತೊಂಬತ್ಮೂರು ತೊಂಬತ್ನಾಲ್ಕು ಅರು ಹದಿನೆಂಟು ಲಕ್ಷ ರೂಪಾಯಿ ಬಿಲ್ಡಿಂಗ್ ಕಟ್ತೆ. ಅಂಥ ಒಂದು ದೊಡ್ಡ ಆಶೀರ್ವಾದ ಇದೆ.
ದಲ್ಲಿ ಹಾಕಿ ಲಕ್ಷಾಂತರ ದುಡ್ಡು ಹಾಕಿದ್ವಿ, ನೀರಿಲ್ಲ ಅಂತಂತಂದ್ವಿ. ಏನಾಗೋದಿಲ್ಲಪ್ಪ ಮಾಡಪ್ಪ ಅಂದ್ರೆ ಐವತ್ತು ಲಕ್ಷ ನನಗೆ ದಾಳಿಂಬ್ರೆ ಬೆಳೆ ಗುರುಗಳೇ ಬಂದಿದ್ದರು, ಐವತ್ತು ಲಕ್ಷ ದಾಳಿಂಬ್ರೆ ದುಡ್ಡಾಯಿತು.
ನಂಬಿದವ್ರಿಗೆ ಒಳ್ಳೇದಾಗಿದೆ, ಯಾವತ್ತೂ ಕೈ ಬಿಟ್ಟಿಲ್ಲ. ಅದು ನಮ್ಮ ವಿಷಯದಲ್ಲಿ ನಿಜ ಆಗಿದೆ. ಇವತ್ತು ಅಷ್ಟೇ, ಮುಂದೆನೂ ಅಷ್ಟೇ, ಅವ್ರು ಹೇಗೆ ಹೇಳ್ತಾರೆ ಅವ್ರ ದಾರಿ ತೋರಿಸ್ಕೊಟ್ಟಿದ್ರಲ್ಲಿ ನಡ್ಕೊಂಡು ಹೋಗ್ತಾ ಇದೀವಿ ಸರ್.
ಇಲ್ಲಿ ಬಂದವರು ಯಾರು ಯಾವ ಥರದಲ್ಲೂ ದುಃಖದಲ್ಲೇ ಆಗಲಿ, ಸೋತೆ ಅನ್ನೋತಲ್ಲೇ ಆಗಲಿ, ನಾವು ಇಲ್ಲಿ ಬಂದು ನಂಗೆ ಏನೋ ಒಂದು ಕಷ್ಟ ಆಯಿತು ಅಂತ ಯಾರು ಹೇಳೋಗಿಲ್ಲ. ತುಂಬ ಖುಷಿಯಿಂದ ಎಲ್ಲರೂ ಹೋಗ್ತಾರೆ.
ನನಗೆ ಚಿಕ್ಕ ಮಗಳು ಡೆಲಿವರಿ ಟೈಮಲ್ಲಿ ಉಳ್ಕೊಳ್ಳಲ್ಲ ಅಂತಲೇ ಡಾಕ್ಟ್ರ್ ಹೇಳಿದರು. ಅಂಥ ಟೈಮಲ್ಲೂ ಸಹಿತ ಸ್ವಾಮೀಜಿಯವರು ಆಶೀರ್ವಾದ ಮಾಡಿದರು, ಏನಾಗಲ್ಲ ಉಳ್ಕೊಂತೀರ ಅಂತ ಹೇಳಿ. ಅವತ್ತೇನು ಪವಾಡ ಆಯ್ತು ಏನೋ ಗೊತ್ತಿಲ್ಲ, ಡಾಕ್ಟ್ರು ಹೇಳಿದ್ರು ಉಳಿಯಲ್ಲ ಅಂತ, ಆದರೂ ಸ್ವಾಮೀಜಿಯವ್ರ ಮಾತು ನಿಜ ಆಯಿತು, ಉಳ್ಕೊಂಬಂದ್ವಿ. ಅವತ್ತಿಂದ ಇವತ್ತಿನವರೆಗೂ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ, ಆರೋಗ್ಯ ಚೆನ್ನಾಗಿದೆ.
ಎರಡು ಸಾವಿರದ ಹನ್ನೆರಡು ಹದಿಮೂರನೇ ಸಾಲಿನಲ್ಲಿ ಒಂದು ಕ್ರಿಮಿನಲ್ ಕೇಸ್ ರಿಜಿಸ್ಟರ್ ಮಾಡಿದ್ರು. ಆ ಕೇಸ್ಗೆ ನಮಗೆ ಸಂಬಂಧ ಇರಲಿಲ್ಲ. ಆ ಸಂದರ್ಭದಲ್ಲಿ ಗುರುಗಳ ಹತ್ರ ಬಂದೆ, ಗುರುಗಳು ಹಿಂಗಾಗಿದೆ ಅಂತಂದು. ಆ ಸಂದರ್ಭ ಅವತ್ತೊಂದು ಮಾತು ಹೇಳಿದರು, ಆ ಕೇಸ್ ನಿನ್ಗೆ ಎಫ್ ಐ ಆರ್ ಹಾಕಿದ್ದ ದಿವಸ ನಾನು ಸಂಕಲ್ಪ ಮಾಡಿದ್ದೀನಿ, ಹೋಗಿ ಕೇಸ್ ನಿನ್ಗೆ ಯಾರು ನಿನ್ನ ಮೇಲೆ ಕೇಸ್ ಮಾಡಿದಾರೋ ಆ ಕೇಸ್ನವ್ರು ಅಷ್ಟು ಜನ ಬಂದು ನಿನ್ನ ಪರವಾಗಿ ಹೇಳ್ತಾರೆ ಅಂದ್ರೆ ಕೋರ್ಟು ಆ ತೀರ್ಪು ಕೊಟ್ಟು ನನ್ನ ಇವತ್ತು ನಿರಪರಾಧಿ ಆಗಿ ಒಂದು ಕ ಮೈನ್ ಇನ್ಸಿಡೆಂಟ್ ಅದು. ಆಮೇಲೆ ತೋಟಕ್ಕೆ ಒಂದು ನಮ್ಮ ತೋಟಕ್ಕೆ ಬಂದಿದ್ದರು. ತೋಟದಲ್ಲಿ ಹಾಕಿ ಲಕ್ಷಾಂತರ ದುಡ್ಡು ಹಾಕಿದ್ವಿ, ನೀರಿಲ್ಲ ಅಂತಂತಂದ್ವಿ. ಏನಾಗೋದಿಲ್ಲಪ್ಪ ಮಾಡಪ್ಪ ಅಂದ್ರೆ ಐವತ್ತು ಲಕ್ಷ ನನಗೆ ದಾಳಿಂಬ್ರೆ ಬೆಳೆ ಗುರುಗಳೇ ಬಂದಿದ್ದರು, ಐವತ್ತು ಲಕ್ಷ ದಾಳಿಂಬ್ರೆ ದುಡ್ಡಾಯಿತು. ಅದು ನಂತರ ಬಂದರು ಮತ್ತೊಂದು ಸಲ ನನ್ನ ತೋಟಕ್ಕೆ ಬಂದು ವಿಸಿಟ್ರು, ತೆಂಗಿನ ಸೊಸೆ ನೆಟ್ವಿ. ಇವತ್ತು ನಾನು ತಿಂಗಳ ಎರಡು ಲಕ್ಷ ರೂಪಾಯಿ ಆದಾಯ ಬರೋಂಗೆ ನೀರಿಲ್ಲ. ಗುರುಗಳೊಂದು ಆಶೀರ್ವಾದದಿಂದ ಅವರೇ ಪಾಯಿಂಟ್ ಮಾಡಿಸಿ ಎಲ್ಲ ಮಾಡಿಸಿ ನೀರು ಕೊಟ್ಟರು. ಇವತ್ತು ಭಾಳ ಸುಖವಾಗಿದೆ ನಮ್ಮ.
ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ಮಹಾದೇವಾಯ ನಮಃ. ಓಂ ಮೃತ್ಯುಂಜಯಾಯ ನಮಃ.
ನನ್ನ ಹೆಸರು ಉಮಾ ಕುಮಾರಸ್ವಾಮಿ ಅಂತ. ಬೆಂಗಳೂರಲ್ಲಿರೋದು ನಾವು, ಎಮ್ ಇ ಎ ಲೇಔಟಲ್ಲಿ. ನಾವು ಈ ಕ್ಷೇತ್ರಕ್ಕೆ ಸುಮಾರಾಗಿ ನಡ್ಕೊಂಡು ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷ ಆಗ್ತಾಯಿದೆ. ನಮ್ಮ ಫ್ರೆಂಡ್ ಹೇಳಿದ್ರು, ಅವ್ರ ಮಗನಿಗಂತೂ ತುಂಬ ಸಾವು ಸ್ಥಿತಿಯಲ್ಲಿದ್ದಾಗಲೂ ಅವನು ಬದುಕೊಂಡ. ಆ ಒಂದು ಇದ್ರ ಮೇಲೆ ನಾನು ಬಂದೆ. ನಮ್ಮ ಮನೆಯವ್ರಿಗೂ ಹುಷಾರಿರಲಿಲ್ಲ, ಅವರು ಒಂದು ವರ್ಷ ಹೆಚ್ಚಾಗಿ ಬದುಕಿದ್ರು. ಆಮೇಲೆ ಇಲ್ಲಿ ಸ್ವಾಮಿಗಳದ್ದು ಏನು ವಿಶೇಷ ಪವಾಡ ನಡೆದಿದೆ ಅಂತ ಹೇಳಿದ್ರೆ, ಅವರು ಇಲ್ಲಿ ನಾವು ಕಂಡಂಗೆ ನಾನು ಇಲ್ಲಿ ಬರುವಾಗ ಹಳೆ ಮಠ ಇತ್ತು. ಆವಾಗ ಅವರು ನೀರಲ್ಲಿ ರಂಭಾಪುರಿ ಸ್ವಾಮಿಗಳವರ ಆತ್ಮನ ತೆಗೆದ್ರು. ಅವರಿಂದ ತುಂಬ ನಮಗೆಲ್ಲ ಉಪಯೋಗ ಆಗ್ತಾಯಿದೆ. ಒಂದು ಅದ್ಭುತ ಶಕ್ತಿ ಅವರಲ್ಲಿದೆ.
ನಾನು ವರಪ್ರಸಾದ್ ಅಂತ, ಕೊಡ್ಲಿಪೇಟೆಯವನು, ಕೊಡಗು ಜಿಲ್ಲೆ. ನಾನು ಈ ಸ್ವಾಮಿಗಳ ಹತ್ರ ನಡ್ಕೊಳ್ಳೋಕ್ಕೆ ಶುರುವಾಗಿ ಮೂವತ್ತಾರು ವರ್ಷದಿಂದ ಬರ್ತಾಯಿದ್ದೀನಿ. ನನಗೆ ಏನಾಗಿದೆ ಅಂತ ಹೇಳೋಕ್ಕೆ ಬಾಯೇ ಇಲ್ಲ. ಏಕೆಂದರೆ ಅವ್ರ ಮುಖ ನೋಡಿ ನನ್ನನ್ನು ತುಂಬ ಮುಂದೆ ತಂದಿದ್ದಾರೆ. ಒಂದಲ್ಲ ಎರಡಲ್ಲ, ಸುಮಾರು ಎಲ್ಲ ವಿಷಯಗಳಲ್ಲೂ. ಏಕೆ ಒಂದೊಂದು ಸತಿ ನನ್ನ ಬರೀ ತಟ್ಟೆಲಿ ನನ್ನ ಮುಖ ನೋಡಿ ನನ್ನ ಜೋಬಲ್ಲಿ ನೂರು ರೂಪಾಯಿ ಇತ್ತಿಲ್ಲ, ನೀನು ಒಂದು ಬಿಲ್ಡಿಂಗ್ ಕಟ್ತೀಯಾ ಅಂದರು. ನಂತ ದುಡ್ಡೇ ಇಲ್ಲ, ಬಿಲ್ಡಿಂಗ್ ಹೆಂಗೆ ಕಟ್ಟಲಿ ಬುದ್ಧಿ ಅಂತ ನಾನು ತಮಾಷೆ ಮಾಡೋ ಹೊತ್ತಿಗೆ ನೀನು ಹೋಗಪ್ಪ ನಾನು ನೋಡ್ಕೊತೀನಿ ಅಂದರು. ಅವರ ಮಾತು ಮತ್ತು ಆಶೀರ್ವಾದದಿಂದ ಎರಡು ವರ್ಷದಲ್ಲಿ ತೊಂಬತ್ತ್ಮೂರು ತೊಂಬತ್ನಾಲ್ಕು ಅರು ಹದಿನೆಂಟು ಲಕ್ಷ ರೂಪಾಯಿ ಬಿಲ್ಡಿಂಗ್ ಕಟ್ತೆ. ಅಂಥ ಒಂದು ದೊಡ್ಡ ಆಶೀರ್ವಾದ ಇದೆ. ಎಲ್ಲಕ್ಕಿಂತ ಹೆಚ್ಚಾಗಿ ಈ ಸ್ವಾಮಿಗಳು ಏನು ನುಡಿತಾರೆ ಅದು ಖಂಡಿತ ಆಗುತ್ತೆ. ನಾನು ಒಬ್ಬ ಅಂತಲ್ಲ, ಇಲ್ಲಿಗೆ ತುಂಬ ಜನ ಬರ್ತಾಯಿದ್ದೀವಿ.
ನಂದು ಬಿಜವಾರ. ನನ್ನ ಮಕ್ಕಳು ಮಠ ಶೂನ್ಯ ಮಾಡವ್ರೆ ಅದು ಆಸ್ತಿಗೋಸ್ಕರ. ನಾನೀಗ ಎರಡು ವರ್ಷದಿಂದ ಬರ್ತಾಯಿದ್ದೀನಿ, ನನ್ಗೆ ಒಳ್ಳೇದಾಗೈತೆ. ನಾರಾಯಣ ಸ್ವಾಮಿ ಮಠಕ್ಕೆ ಹೋದೆ, ಆಸ್ ಆಸ್ಪತ್ರೆಗೆ, ಅಲ್ಲೇನೂ ಕಾಯಿಲೆ ಇಲ್ಲ ಅಂದರು. ಇಲ್ಲಿಗೆ ಬಂದಮೇಲೆ ನನಗೆ ಮೇಲಾಗೈತೆ ಸ್ವಾಮಿ. ನಂದು ಬಿಜ್ವಾರ.
ನನ್ನ ಹೆಸರು ಕುಮಾರ್ ಅಂತ, tiptur, ಮೂಲತಃ ಹಣೆನಹಳ್ಳಿ. ನಾನು ಸಾಮಾನ್ಯ ಭಕ್ತನಾಗಿದ್ದೆ, ಭಾಳ ಕಡು ಬಡತನದಲ್ಲಿ ಬೆಳೆದಂಥವ್ರು ನಾವು. ಅಜ್ಜಯ್ಯರ ದರ್ಶನ ಮಾಡೋಕ್ಕೆ ಬಂದಾಗ ಸುಮಾರು ಇಪ್ಪತ್ತೈದು ವರ್ಷದ ಹಿಂದೆ ಗುರುಗಳು ಮಾತಾಡಿಸ್ತಾರೆ, ಸಂಕಲ್ಪಕ್ಕೆ ಮೂರು ಅಮಾವಾಸ್ಯೆಗೆ ಬನ್ನಿ ಅಂತಾರೆ. ಮೂರು ಅಮಾವಾಸ್ಯೆಗೆ ಬಂದು ಸಂಕಲ್ಪ ಮಾಡಿಸ್ತೀನಿ. ಆಮೇಲೆ ಇದಕ್ಕಿದ್ದಂಗೆ ನಾನು ದೂರದಲ್ಲಿದ್ದಾಗ ಬಾ ಸಾಹುಕಾರ ಅಂತ ಕರೀತಾರೆ. ನನಗೆ ನನಗೆ ಆಶ್ಚರ್ಯ ಆಗುತ್ತೆ, ಇದೇನಪ್ಪ ಗುರುಗಳು ನನ್ನ ಸಾಹುಕಾರ ಅಂದ್ಬಿಟ್ರು ಅಂತ. ಆ ಸಂದರ್ಭದಲ್ಲಿ ನಾನು ಮುಂದಕ್ಕೆ ಸಾಹುಕಾರ ಆಗಿದ್ದೀನಿ. ದೊಡ್ಡ ಸಾಹುಕಾರ ಆಗಿಲ್ಲ, ಸಣ್ಣ ನಮ್ಮ ಮನೆಗೆ ನಾನು ಸಾಹುಕಾರ ಆಗಿದ್ದೀನಿ. ಗುರುಗಳು ವಿಶೇಷವಾದ ಪೂಜೆ ಇದೆ, ಅವರಲ್ಲಿ ಪವಾಡ ಇದೆ. ಅವರು ನೋಡೋದಕ್ಕೆ ಒಂದು ರೀತಿ ಈ ಪೂಜೆ ಪುನಸ್ಕಾರಗಳು ನಡೀತಂಥ ಸಂದರ್ಭದಲ್ಲಿ ದೇವ್ರನ್ನ ನೋಡಿದಷ್ಟು ಸಂತೋಷ ಆಯ್ತು. ಹಿರಿಯ ಜ ಅವರು ಗುರುಗಳಾದಂತಹ ನಮ್ಮ ವೀರ ಗಂಗಾಧರ ಅಜ್ಜಯ್ಯರೇನಿದ್ರು ಅವರ ಪ್ರತಿರೂಪದಲ್ಲೇ ಕಾಣ್ತಾರೆ. ಅವ್ರು ನಡಿಬೇಕಾದ್ರೆ, ಹೋಗ್ಬೇಕಾದ್ರೆ, ಬರಬೇಕಾದ್ರೆ ಅವರು ಕಾಣ್ತಕ್ಕಂತಹ ದೇವರಾಗಿ ಅವರು ದರ್ಶನ ಕೊಡ್ತಾರೆ.
ಪ್ರತಿ ಅಮಾವಾಸ್ಯೆ ಪೂಜೆಗೂ ಬಂದು ಹೋಗ್ತೀವಿ. ಇವ್ರು ಏನು ಹೇಳ್ತಾರೆ ಅದೇ ನಾವು ಮಾಡೋದು. ಇವ್ರನ್ನ ಬಿಟ್ಟು ಯಾವತ್ತೂ ಮುಂದುವರೆದು ಯಾವುದೇ ಕೆಲಸ ಮಾಡಿಲ್ಲ. ಹಾಗಾಗಿ ಸ್ವಾಮೀಜಿಯವ್ರ ಪವಾಡನೇ ಸರಿ. ನಂಬಿದವ್ರಿಗೆ ಒಳ್ಳೇದಾಗಿದೆ, ಯಾವತ್ತೂ ಕೈ ಬಿಟ್ಟಿಲ್ಲ. ಅದು ನಮ್ಮ ವಿಷಯದಲ್ಲಿ ನಿಜ ಆಗಿದೆ. ಇವತ್ತು ಅಷ್ಟೇ, ಮುಂದೆನೂ ಅಷ್ಟೇ, ಅವ್ರು ಹೇಗೆ ಹೇಳ್ತಾರೆ ಅವ್ರ ದಾರಿ ತೋರಿಸ್ಕೊಟ್ಟಿದ್ರಲ್ಲಿ ನಡ್ಕೊಂಡು ಹೋಗ್ತಾ ಇದೀವಿ ಸರ್.
ಉತ್ತಮವಾಗಿ ನಾನು ಎರಡು ಸಾವಿರದ ಒಂಬೈನೂರ ತೊಂಬತ್ತೆಂಟನೇ ಚುನಾವಣೆ ನಿಂತಾಗ ಗುರುಗಳು ಒಂದು ಆಶೀರ್ವಾದ ಮಾಡಿದ್ರು. ಅಲ್ಲಿಂದ ಇಲ್ಲಿ ತನಕ ರಾಜಕೀಯ ಜೀವನದಲ್ಲಿ ಒಂದು ಶಕ್ತಿ ತುಂಬಿದ್ದಾರೆ. ಮುಂದೆ ಗುರುಗಳ ಆಶೀರ್ವಾದದಿಂದ ಮುಂದಿನ ಇನ್ನೂ ಒಳ್ಳೆ ಹುದ್ದೆಗೆ ಹೋಗ್ತಾನೆ, ಹುದ್ದೆನ ಮಾಡ್ತೀವಿ ಅಂತಂತೇಳಿ ನನಗೆ ಅನಿಸ್ತಾ ಇದೆ.
ನನ್ನ ಜೀವನ ನಾನು ಏನಾದರೂ ಒಂದು ಸಾಧಿಸ್ಬೇಕಂತೇಳಿ ನಾನು ಗುರಿ ಇಟ್ಕೊಂಡಿದ್ದ, ಅದಾಗಲಿಲ್ಲ. ನಾನು ಜೀವನನೇ ಸಾಕು ಅಂತೇಳಿ ನಾನು ಸಾಯ್ಬೇಕು ಅಂತ ತೀರ್ಮಾನ ಮಾಡ್ದಾಗ, ಹಾಗೆ ಮಾಡೋಕೆ ಹೋಗಬೇಡಪ್ಪ, ಕರ್ಮ ಬಾಧಕ ಅನ್ನೋದು ಯಾರಿಗೇ ಬಿಟ್ಟಿದ್ದಿಲ್ಲ, ಹರಮುನಿದರು ಗುರು ಕಾಯೋನು ಅಂತಂದೇಳಿ ಬಾರದೋ ಬಪ್ಪದೋ ಬಪ್ಪದೋ ತಪ್ಪದೋ ಎಂಬ ಮಾರ್ಗವ ಮಾರ್ ಆದೇಶವನ್ನು ನನಗೆ ಗುರುಗಳು ಕೊಟ್ಟರು. ತದನಂತರ ನಾನು ಅದ ಗುರುಗಳನ್ನು ಮಾತನ್ನು ಕೇಳಿ ನನ್ನ ಸಂಸಾರವನ್ನು ನಡೆಸಿಕೊಂಡು ಹೋಗುವಾಗ ಮುಂದೆ ನನಗೆ ಫಸ್ಟ್ನೇ ಮಗು ಅಂಗವಿಕಲವಾಗಿ ಹುಟ್ಟಿತು, ಎರಡನೇದು ಒಂದು ಹುಡುಗಿ ಹುಟ್ಟಿತು. ಮೂರು ಸೀಸರ್, ಎರಡು ಸೀಸರ್ ಆಗೋದರಿಂದ ಮೂರನೇದು ನನಗೆ ಮೊದಲನೇದವ ಅಂಗವಿಕಲ ಆಗಿದ್ದರಿಂದ ನನಗೆ ಗಂಡು ಮಗುನೇ ಬೇಕಾಗಿತ್ತು. ಆ ಸಂದರ್ಭದಲ್ಲಿ ನಾನು ಯಾವುದೇ ಆಸ್ಪತ್ರೆಗೆ ಹೋಗದೆ ನೇರವಾಗಿ ಗುರುಗಳ ಹತ್ರ ಬಂದಾಗ, ಹಿಂಗ್ರಿ ಬುದ್ಧಿ, ನನ್ನ ಮೊದಲನೇದು ಗಂಡು ಹುಡುಗ ಅಂಗವಿಕಲ ಆಗ್ಯಾನ, ಅದಕ್ಕೆ ನನಗೆ ಈಗ ಮೂರನೇದು ನನಗೆ ಗಂಡು ಮಗುನೇ ಬೇಕು ಎಂದು ಕೇಳಿಕೊಂಡಾಗ ಆಗ ಗುರುಗಳ ಆಶೀರ್ವಾದ ಐತಿ ಅಂಥೇಳಿ ನನಗೆ ಭರವಸೆ ಕೊಟ್ಟರು. ಅದ ಮುಂದೆ ಆ ಗಂಡು ಮೂರನೇದು ಗಂಡು ಮಗುವಾಗಿ ಜನಿಸಿ, ಹೀಗೆ ಅವರು ಸಾಮಾನ್ಯದವರಲ್ಲ, ಅವರಲ್ಲಿ ದಿವ್ಯ ಶಕ್ತಿ ಇದೆ, ತ್ರಿಕಾಲ ಜ್ಞಾನಿಗಳಾಗಿದ್ದಾರೆ.
ಸಾಕಷ್ಟು ಅನುಭವ ಇದೆ. ಈ Nonavinakere ಮಠಕ್ಕೆ ಗುರುಗಳು ಬಂದಂಥ ಸಂದರ್ಭದಲ್ಲಿ ಈ Nonavinakere ಇತಿಹಾಸ ಪ್ರಸಿದ್ಧ Nonavinakere ಕೆರೆ ನೀರಿರಲ್ಲ ಸರ್ ಅಲ್ಲಿ. ಆ ಗುರುಗಳು ಇಲ್ಲಿ ಪಾದಯಾತ್ರೆ ಸಂದರ್ಭದಲ್ಲಿ ಅಲ್ಲೊಂದು ಚಿಕ್ಕ ಗುಂಡಿನಲ್ಲಿ ಸ್ನಾನ ಮಾಡಿ ಇಂದಲ್ಲ ನಾಳೆ ತುಂಬುತ್ತೆ ಅಂತ ಹೇಳ್ತಾರೆ ಅವರು. ಇವತ್ತು ಅವ್ರು ಹೇಳಿದ್ದು ಸಮಯದಿಂದ ಇನ್ನೂವರೆಗೆ ಬತ್ತಿಲ್ಲ ಕೆರೆ, ಅಷ್ಟು ನೀರಿದೆ. ಒಂದೊಂದಲ್ಲ ಪವಾಡ, ಅವರು ಸಾಕಷ್ಟು ಪವಾಡಗಳಾಗಿದೆ. ಬರ್ತಕ್ಕಂಥ ಮಳೆ ಒಂದ್ಸಲ ಇಲ್ಲಿ ದೇವಸ್ಥಾನ ಓಪನ್ ಆಗ್ತಾ ಇತ್ತು. ಈ ಇದೇ ಶಿಲಾಮಂಟಪ ಉದ್ಘಾಟನೆ ಆಗೋ ಸಂದರ್ಭದಲ್ಲಿ ಮೋಡ ಸಿಕ್ಕಾಪಟ್ಟೆ ಹೋಯ್ತು. ಬೆಂಗಳೂರಿಂದ ಒಂದು ಲಾರಿ ರೇಷನ್ ಬರುತ್ತೆ. ಆ ರೇಷನ್ ಬಂದಾಗ ಇಳಿಸ್ತಾ ಇರ್ಬೇಕಾದ್ರೆ ಮಳೆ ಬರುತ್ತೆ ಬುದ್ಧಿ, ಒಳಗಡೆ ನಿಲ್ಸೋಣ ಅಂತ ಹೇಳಿದಾಗ ಮಳೆ ಬರುತ್ತೇನೋ ಅಂತ ಹೇಳ್ಬಿಟ್ಟು ಅಕ್ಷತೆಯನ್ನು ಮೇಲಕ್ಕೆ ಹಾಕ್ತಾರೆ. ಬರ್ತಕ್ಕಂತಹ ಮಳೆ ಹಂಗೆ ನಿಂತ್ಕೊಳುತ್ತೆ ಸರ್. ಅಲ್ಲಿ ಹಿಂಭಾಗದ ರಂಗನಹಳ್ಳಿಗೆ ಮಳೆ ಜಾಸ್ತಿಯಾಗಿ ಅಲ್ಲೇ ನೀರು ಮಠಕ್ಕೆ ಕರೆದು ಬರುತ್ತೆ. Nonavinakere ಕೆರೆ ಊರೊಳಗಿರುತ್ತೆ, ಆದರೆ ಮಠದಕ್ಕೆ ಒಂದು ಡ್ರಾಪ್ ಮಳೆ ಬರಲ್ಲ. ಆ ಸಾಮಾನನ್ನು ಇಳಿಸಿದಂಥ ಸಂದರ್ಭ ಆಮೇಲೆ ತುಂಬ ಮಳೆ ಬರುತ್ತೆ ಅಂತ ಪವಾಡ ನಮ್ಮ ಗುರುಗಳದು.
ನಮಗೆ ಸ್ಟಾರ್ಟಿಂಗಲ್ಲಿ ಮೂರು ಬೋರ್ ಕೊರೆಸಿ ಫೇಲಾಯಿತು.
ಆಮೇಲೆ ಗುರುಗಳ ಹತ್ರ ಬಂದು ಭೇಟಿ ಮಾಡಿವು. ಭೇಟಿ ಮಾಡಿದಾಗ ಈ ಥರ ಅಕ್ಷತೆ ಕೊಟ್ಟರು ನಮಗೆ, ಇಂಥ ಟೈಮು ನೀವು ಈ ಥರ ಮಾಡಿ ಕೊರೆಸಿ ಅಂತ ಹೇಳಿದರು. ನಮಗೆ ನೀರು ಚೆನ್ನಾಗಿ ಬಂತು ಬೋರ್ವೆಲ್ಲಲ್ಲಿ. ನಮ್ಮ ಮಗ ಮಕ್ಕಳಿಗೆ ಹುಷಾರಿದ್ದಿದ್ದಿಲ್ಲ. ಹಾಸ್ಪಿಟ್ಲು, ದೇವಸ್ಥಾನ ಎಲ್ಲ ಕಡೆ ಹೋಗಿ ನಾವು ಓಡಾಡಿ ಸಾಕಾಗಿದ್ವಿ. ಆಮೇಲೆ ಬಂದು ಗುರುಗಳನ್ನ ಭೇಟಿ ಮಾಡಿವು ನಾವು. ಅವರು ಗುರುಗಳು ಅಕ್ಷತೆ ಕೊಟ್ಟು ಮತ್ತೆ ಅಮಾವಾಸ್ಯೆಗೆ ಬನ್ನಿ ಸಂಕಲ್ಪಕ್ಕೆ ಅಂದರು. ಅಮಾವಾಸ್ಯೆಗೆ ಬಂದ್ವಿ. ಆಮೇಲೆ ನಮ್ಮ ಮನೆಗೆ ಬಂದು ಪೂಜೆ ಮಾಡಿ ಆದಮೇಲೆ ನಮಗೆಲ್ಲ ಹಂತ ಹಂತವಾಗಿ ಎಲ್ಲನ ಕಷ್ಟ ನಿವಾರಣೆ ಆಯಿತು. ಇವತ್ತು ನಾವೆಲ್ಲ ರೀತಿ ಚೆನ್ನಾಗಿದ್ದೀವಿ.
ಯಮ ಕಾಯುವ ಮನಸ್ಸಿಲ್ಲವೇ ಗಜರೂಪಾಧರ ಶುಭ ಸೂತ್ರಾಧರ ಗಜ ಶುಭ ಸೂತ್ರಾಧರ ನಿಮ್ಮ ಮನಸಾರೆ ಹೊಗಳುವೇನೋ, ನಿಮ್ಮ ಮನಸಾರೆ ಹೊಗಳುವೇನೋ.